ಕಲಬುರಗಿ ನಗರದ ಹುಮನಾಬಾದ ರಸ್ತೆಯಲ್ಲಿರುವ ಶ್ರೀ ಸ್ವಾಮಿ ಸಮರ್ಥ ದೇವಸ್ಥಾನದಲ್ಲಿ ದೇವಿಂದ್ರ ದೇಸಾಯಿ ಕಲ್ಲೂರ ಶ್ರೀಮತಿ ಶಾರದಾ ಕಲ್ಲೂರ ಕುಟುಂಬದ ನೇತೃತ್ವದಲ್ಲಿ ಗುರುಪೂರ್ಣಿಮೆ ಅಂಗವಾಗಿ ಹಮ್ಮಿಕೊಂಡಿದ್ದ ಗುರುವಂದನಾ ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಠಾಧೀಶರ ಒಕ್ಕೂಟ, ಬೆಂಗಳೂರು ಹಾಗೂ ಆಲಮೇಲದ ವಿಶ್ವಕರ್ಮ ಸಮಾಜದ ಶ್ರೀಗಳಾದ ಪೂಜ್ಯ ಶ್ರೀ ರಾಮಚಂದ್ರ ಮಹಾಸ್ವಾಮಿಗಳಿಗೆ ನೂರಾರು ಭಕ್ತರ ಹಾಗೂ ಸಮಾಜದ ಮುಖಂಡರ ಸಮ್ಮುಖದಲ್ಲಿ ನಾಣ್ಯಗಳಿಂದ ತುಲಾಭಾರ ಮಾಡಿ ಗುರುಸೇವೆ ಮಾಡಲಾಯಿತು.
स्वामी समर्थ, स्वामी स्वामी समर्थ, जय जय स्वामी समर्थ, सद्गुरु स्वामी समर्थ, जय जय स्वामी समर्थ, महाराज श्री स्वामी समर्थ, जय जय स्वामी समर्थ, सद्गुरु स्वामी समर्थ, जय जय स्वामी समर्थ, महाराज श्री स्वामी समर्थ, जय जय स्वामी समर्थ, सद्गुरु स्वामी समर्थ, जय जय स्वामी समर्थ,
समर्थ जय जय स्वामी समर्थ,
महाराज श्री स्वामी
समर्थ जय जय स्वामी समर्थ.
स्वामी समर्थ, जय जय स्वामी समर्थ, महाराज श्री स्वामी समर्थ, जय स्वामी समर्थ, सद्गुरु स्वामी.
ಇಂದಿನ ಕಲಬುರಗಿ ನಗರದ ಒ ಬಿ ಸಿ ಮೋರ್ಚಾ ಅಧ್ಯಕ್ಷರು ಹಾಗೂ ವಿಶ್ವಕರ್ಮ ಹೋರಾಟ ಸಮಿತಿ ಸಂಸ್ಥಾಪಕ ಅಧ್ಯಕ್ಷರಾದ ದೇವೇಂದ್ರ ದೇಸಾಯಿ ಕಲ್ಲೂರು ದಂಪತಿಗಳು ಕಲ್ಲೂರು ಪರಿವಾರ ಸಹಿತವಾಗಿ ಇಂದಿನ ದಿವಸ ತಮ್ಮ ಮನೆಯ ಗುರುಗಳಿಗೆ ಸ್ವಾಮಿ ಸಮರ್ಥ ಮಠದಲ್ಲಿ ಗುರುಗಳಿಗೆ ನಾಣ್ಯದಿಂದ ತುಲಾಭಾರ ಮಾಡಬೇಕೆಂದು ನಿಶ್ಚಯಿಸಿ ಸ್ವಾಮಿ ಸಮರ್ಥನ ಸಾನ್ನಿಧ್ಯದಲ್ಲಿ ಇಂದಿನ ದಿವಸ ನಮಗೆ ತುಲಾಭಾರ ಸಹಿತವಾಗಿ ಮಾಡಿ ಗುರು ಗುರು ನಗರೋರಧಿಕಂ ಗುರುವೇ ಸರ್ವಲೋಕಾನಾಂ ವಿಷಜೇ ಭವ ರುವೀಣಾಂ ನಿರೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತೇ ನಮೋ ನಮಃ. ಗುರುವಿನಕಿನ ದೊಡ್ಡ ವಸ್ತು ಜಗತ್ನಾಗ ಯಾವುದು ಯಾವ ಇಲ್ಲ ಅಂತೇಳಿ ಶಾಸ್ತ್ರ ಸಮ್ಮತ ಹೇಳ್ತದ. ಅದಕ್ಕಾಗಿ ಈ ಚಾತುರ್ಮಾಸತ್ಯನ ನಿನ್ನೆ ಏಕಾದಶಿಯಿಂದ ಸ್ಟಾರ್ಟ್ ಆಗ್ತದಲ್ಲ, ಅದು ಕಾರ್ತೀಕ ಶುದ್ಧ ಪೌರ್ಣಿಮೆವರೆಗೂ ನಾಲ್ಕು ತಿಂಗಳ ದೇವತೆಗಳು ನಿದ್ರಾವಸ್ಥೆಯಲ್ಲಿರ್ತಾರೆ. ಅದಕ್ಕಾಗಿ ಇಂದಿನ ದಿವಸ ಏನೇ ಈ ನಾಲ್ಕು ತಿಂಗಳ ಗುರುಗಳಿಗೆ ದೊಡ್ಡ ಪ್ರಾಧಾನ್ಯತೆ ನಮ್ಮ ಭಾರತೀಯ ಸಂಸ್ಕೃತದಲ್ಲಿ. ಅದಕ್ಕಾಗಿ ಇಂದಿನ ದಿವಸ ಗುರುವೇ ಸರ್ವ ಲೋಕಾನಾಂ ವಿಸಜೇ ಭವ ರೋಗಿಣಾಂ ನಿರೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತೆಯೇ ನಮೋ ನಮಃ ಎಂಬ ಉಕ್ತಿಯಂತೆ ಇಂದಿನ ದಿವಸ ತಮ್ಮ ಗುರುಗಳಿಗೆ ಕಲ್ಲೂರ ಪರಿವಾರದಿಂದ ಸಮಸ್ತ ಕಲಬುರಗಿ ಸಮಾಜ ಬಾಂಧವರಿಂದ ಇಂದಿನ ದಿವಸ ಭಿವು ನಕೋ ಮೀ ತುಜಾ ಪಾಟಿ ಹೈ म्हणतात कोण? स्वामी समर्थ. त्यांच्या सानिध्यात आमच्या तुलाभार केलेला आहे. सगळ्यांना मी आभारी हो. सर्वे जना सुखिनो भवन्तु हो, सर्वे सज्जना सुखिनो भवन्तु.
ಪೀಠಾಧಿಪತಿಗಳು ಮತ್ತು ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜದ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ರಾಮಚಂದ್ರ ಮಹಾಸ್ವಾಮೀಜಿಗಳಿಗೆ ಗುರು ಪೂರ್ಣಿಮೆ ಅಂಗವಾಗಿ ತುಲಾಭಾರ ಮತ್ತು ಗುರುವಂದನಾ ಕಾರ್ಯಕ್ರಮವನ್ನು ನಮ್ಮ ಕಲಬುರಗಿಯ ಯುವ ಮುಖಂಡರು, ವಿಶ್ವಕರ್ಮ ಹೋರಾಟ ಸಮಿತಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ದೇವೇಂದ್ರ ದೇಸಾಯಿ ಕಲ್ಲೂರು ಮತ್ತು ಶಾರದಾ ತಂಗಿ ಇವರಿಂದ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಇಂದು ಕಲಬುರಗಿಯ ಹುಮ್ನಾಬಾದ್ ರಿಂಗ್ ರಿಂಗ್ ರಸ್ತೆಯಲ್ಲಿ, ಹುಮ್ನಾಬಾದ್ ರೋಡ್ ರಸ್ತೆಯಲ್ಲಿ ಸ್ವಾಮಿ ಸಮರ್ಥ ದೇವಾಲಯದ ಆವರಣದಲ್ಲಿ ದೇವೇಂದ್ರ ದೇಸಾಯಿ ಕಲ್ಲೂರು ಮತ್ತು ದಂಪತಿಗಳಿಂದ ಅವರ ನೇತೃತ್ವದಲ್ಲಿ ಮತ್ತು ಸಮಾಜದ ಗಣ್ಯರ ಸಮ್ಮುಖದಲ್ಲಿ ರಾಮಚಂದ್ರ ಮಹಾಸ್ವಾಮಿಗಳ ಮಹಾಸ್ವಾಮಿಗಳ ಕೃಪಾಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ದೇವೇಂದ್ರ ದೇಸಾಯಿ ಕಲ್ಲೂರ ಬಗ್ಗೆ ಹೇಳ್ಬೇಕಂತಂದ್ರೆ, ಹೋರಾಟಗಾರರು, ಸಮಾಜದ ಬಗ್ಗೆ ಕಳಕಳಿ ಹೊಂದಿದವರು, ಸಮಾಜದ ಬಗ್ಗೆ ಅಭಿವೃದ್ಧಿಯನ್ನು ಚಿಂತನೆ ಮಾಡ್ತಕ್ಕಂಥ ವ್ಯಕ್ತಿ, ಸಮಾಜದ ಅಭಿವೃದ್ಧಿ ಆಗಬೇಕು, ಸಮಾಜ ಒಗ್ಗಟ್ಟಾಗಬೇಕು, ಬೆಳಿಬೇಕು ಎನ್ನುವ ಒಂದು ಹಂಬಲ ಮತ್ತು ಹುಮ್ಮಸ್ಸು. ಈ ರೀತಿಯಾಗಿ ಇದಕ್ಕೂ ಮೊದಲು ರಾಮಚಂದ್ರ ಮಹಾಸ್ವಾಮಿಗಳಿಗೆ ಕಲಬುರಗಿಯಲ್ಲಿ ಸುಮಾರು ಒಂದು ಎರಡು ವರ್ಷದ ಕಳೆದ ಎರಡು ವರ್ಷದಿಂದ ಕಿರೀಟಧಾರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಇದೇ ದೇವೇಂದ್ರ ದೇಸಾಯಿ ಕಲ್ಲೂರು ಅವರು ಕಾರ್ಯಕ್ರಮ ನಡೆಸಿಕೊಟ್ಟಿದ್ದರು. ಈಗ ಮತ್ತೆ ಅದೇ ಗುರುಗಳ ಒಂದು ಆಶೀರ್ವಾದ ಬಲದಿಂದ ತುಲಾಭಾರ ಕಾರ್ಯಕ್ರಮವನ್ನು ನಾಣ್ಯಗಳಿಂದ ನಾಣ್ಯಗಳಿಂದ ಈ ತುಲಾಭಾರ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಿದ್ದಾರೆ. ಅವರಿಗೆ ಗುರುಗಳ ಆಶೀರ್ವಾದ ಮತ್ತು ದೇವರ ಕೃಪೆ ದೇವೇಂದ್ರ ದೇಸಾಯಿ ಕಲ್ಲೂರ ದಂಪತಿಗಳಿಗೆ ಇದೇ ರೀತಿ ದೇವರು ನಡೆಸಿಕೊಡ್ಲಿ, ಆರೋಗ್ಯ ಭಾಗ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತೇಳಿ ಗುರುಗಳ ಆಶೀರ್ವಾದ ಈಗಾಗಲೇ ಪಡೆದಿದ್ದಾರೆ. ಎಲ್ಲರ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದಾಗಿ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಅಭಿಮಾನಿಗಳು, ಬಂಧು ಬಳಗದವರು, ಸಮಾಜದ ಗಣ್ಯರು ಈ ಒಂದು ಕಾರ್ಯಕ್ರಮ ಆಗಮಿಸಿ ಶುಭ ಕೋರಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು ಅರ್ಪಿಸುತ್ತಾ ನಾನು.